Bidar ತಾಲೂಕಿನ ಅಷ್ಟೂರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾಜ್ಲಾಪುರ್ ಗ್ರಾಮದಲ್ಲಿ ಕ್ರಿಶ್ಚಿಯನ್ ಗಲ್ಲಿಯಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಕಲುಷಿತ ನೀರು ಪೂರೈಕೆ ಆಗ್ತಾ ಇದ್ರೂ ಯಾರು ಕೂಡ ಕ್ರಮಕ್ಕೆ ಮುಂದಾಗ್ತಿಲ್ಲ ಎಂದು ನಿವಾಸಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಕ್ರಿಶ್ಚಿಯನ್ ಗಲ್ಲಿಯಲ್ಲಿ ಸುಮಾರು 60ಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸುತ್ತಿದ್ದು, ಮುಖ್ಯ ರಸ್ತೆಯಲ್ಲೇ ಕೊಳಚೆ ನೀರು ಹರಿದು ಬರುತ್ತಿದ್ದು ಓಡಾಡಲು ಆಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರಸ್ತೆಯಲ್ಲಿ ಕುಡಿಯುವ ನೀರಿನ ಪೈಪ್ ಹಾದು ಹೋಗಿದ್ದು, ಕಸದ ತ್ಯಾಜ್ಯ ಎಸೆದಿರುವ ತೊಟ್ಟಿಯ ಮಧ್ಯೆ ಪೈಪ್ ಒಡೆದಿದೆ. ಇದರಿಂದ ಕುಡಿಯುವ ನೀರು ಸಹ ಕಲುಷಿತಗೊಂಡು ಅದೇ ನೀರನ್ನು ಸೋಸಿ ಕುಡಿಯುವ ವಾತಾವರಣ ನಿರ್ಮಾಣವಾಗಿದೆ. ಸಿಸಿ ರಸ್ತೆ ಹಾಗೂ ಕುಡಿಯುವ ನೀರು ಸರಬರಾಜಿನ ಪೈಪ್ ಸರಿಪಡಿಸುವಂತೆ ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಸಚಿವ ರಹೀಂ ಖಾನ್ ಅವರಿಗೂ ಮನವಿ ಸಲ್ಲಿಸಿದ್ದೇವೆ. ಆದರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸರಿಪಡಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆ ತಡೆದು ಉಗ್ರ ಹೋರಾಟ ಮಾಡ್ತೀವಿ ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ಅನೇಕ ವರ್ಷದಿಂದ ಇದೇ ಒಂದು ನಮ್ಮ ತಾಲಪುರ ಗ್ರಾಮದಲ್ಲಿ ಇರ್ತಾ ಇದ್ದೀವಿ. ಸುಮಾರು 10 ವರ್ಷ ಆಯಿತು. ನಮ್ಮ ಕ್ರಿಶ್ಚಿಯನ್ ಓಣಿಗೆ ಒಂದು ರೋಡ್ ಇಲ್ಲ, ಒಂದು ನಾಲಿಲ್ಲ, ಒಂದು ಲೈಟ್ ಕರೆಕ್ಟ್ ಇಲ್ಲ, ಮೂಲಭೂತ ಸೌಕರ್ಯ ಕೂಡ ನಮ್ಮ ಗ್ರಾಮಕ್ಕೆ ಸಿಗುತ್ತಾ ಇಲ್ಲ. ಈ ಸ್ವತಂತ್ರ ಬಂದು 40 ಅನೇಕ ವರ್ಷಗಳಾಯಿತು, 75 ವರ್ಷಗಳಾಯಿತು, ಇನ್ನೂ ತನಕ ನಮಗೆ ಸಿಟಿ ಬಾಜುನೇದು ಕೂಡ ಮೂಲಭೂತ ಸೌಕರ್ಯಗಳು ನಮಗೆ ಕಲ್ಪಿಸಿಕೊಟ್ಟಿಲ್ಲ ಸರ್ಕಾರ. ಅದಕ್ಕಾಗಿ ನಾವು ಕೂಡ ಅನೇಕ ರೀತಿಯಾಗಿ ನಾವು ಅರ್ಜಿಗಳು ಸಲ್ಲಿಸಿದ್ದೇವೆ, CO ಸಲ್ಲಿಸಿದ್ದೇವೆ, ತಾಲೂಕಾ ಪಂಚಾಯತ್ ಆಫೀಸ್ ಸಲ್ಲಿಸಿದ್ದೇವೆ, ಪಂಚಾಯತಲ್ಲಿ ಸಲ್ಲಿಸಿದ್ದೇವೆ, ಎಲ್ಲರಿಗೂ ಸಲ್ಲಿಸಿದ್ದೇವೆ. ನಾವು ಕಳೆದ ವರ್ಷ 6/5/2024ರಂದು ಫಸ್ಟ್ ಅರ್ಜಿಯನ್ನು ಅವ್ರಿಗೆ ನಾವು ಸಲ್ಲಿಸಿದ್ದೆವು. ಅವ್ರು ಆಶ್ವಾಸನೆ ಕೊಟ್ಟಿದ್ರು, ಪಂಚಾಯತ್ ಕೂಡ ಕೊಟ್ಟಿದ್ದೆವು. ಬಟ್ ಯಾವುದೇ ರೀತಿಯಾದ ಅವ್ರ ಕಾರ್ಯ ಮಾಡಿಲ್ಲ. ಬರೀ ಅವ್ರ ಆಫೀಸರ್ಸ್ಗಳು ಬರ್ತಿದ್ರು, ನೋಡ್ತಿದ್ರು, ಹೋಗ್ತಿದ್ರು. ಮತ್ತು ನಾವು ಅದೇ ವೇಟ್ ಮಾಡಿ ಮತ್ತೆ ಇನ್ನೊಂದು ಸಲ ಅರ್ಜಿ 9ನೇ ತಿಂಗಳು 15 ಮಳೆ ಬಂದಿತ್ತು, ನಮ್ಮ ಮಕ್ಕಳಿಗೆ ಓಡಾಡಲಿಕ್ಕೆ ಜಾಗ ಇಲ್ಲ, ಯಾವುದೇ ಒಂದು ಎಮರ್ಜೆನ್ಸಿ ಹೆಲ್ತ್ ಕಂಡೀಷನ್ ಇದ್ದರೆ ಒಂದು ಆ್ಯಂಬುಲೆನ್ಸ್ ಬರ್ಲಿಕ್ಕೆ ಏನು ರೋಡ್ ಇಲ್ಲ, ಅದಕ್ಕಾಗಿ ಏನಾದರೂ ಮಾಡಿರಿ ಅಂದರೂ ಕೂಡ CO ಅವರು ಆಶ್ವಾಸನೆ ಕೊಟ್ಟಿದ್ರು ಕೂಡ ಯಾರು ಒಂದು ಅಧಿಕಾರಿಗಳು ಬಂದು ಅದ್ರ ಮೇಲೆ ಕಾರ್ಯ ಮಾಡಿಲ್ಲ, ಪಂಚಾಯತ್ದವ್ರು ಕೂಡ ಯಾವುದೂ ಕಾರ್ಯ ಮಾಡಿಲ್ಲ. ಮತ್ತು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಕಾಸ್ಟಿಸಮ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮಲ್ಲಿ ಮೆಂಬರ್ ಇಲ್ಲರಿ, ನಮ್ಮಲ್ಲಿ ಮೆಂಬರ್ ಇರೋಗಿನ ಸಲುವಾಗಿ ಅಲ್ಲಿ ರೆಡ್ಡಿ ಗಲ್ಲಿ ಮತ್ತು ಹಿಂದೂ ಗಲ್ಲಿಯಲ್ಲಿ ಮೆಂಬರ್ ಇದ್ದಾರೆ. ಅವ್ರ ಒಂದು ಏರಿಯಾದಲ್ಲೇ ಅವ್ರ ಕೆಲಸಗಳು, ಕಳಪೆ ಕೆಲಸಗಳು ಮಾಡ್ಕೋತಾ ಇದ್ದಾರೆ. ಬಟ್ ನಮ್ಮ ಏರಿಯಾದಲ್ಲಿ ನೀವು ಬಂದು ನೋಡ್ರಿ, ಸುಮಾರು 15 ವರ್ಷ ಆಯ್ತು ರೀ ರೋಡ್ ಮಾಡಿ, ಇನ್ನೂ ಒಂದು ಯಾವುದೇ ಒಂದು ಕಾರ್ಯಗಳು ಮಾಡಿಲ್ಲ, ರೋಡ್ ಮಾಡಿಲ್ಲ, ನಾಲಿ ಮಾಡಿಲ್ಲ, ಒಂದು ನಮ್ಮಲ್ಲಿ ದಾರಿ ದೀಪ ಕೂಡ ಇಲ್ರಿ. ಮಕ್ಕಳಿಗೆ ಹೋಗ್ಲಕ್ಕೆ ತ್ರಾಸ ಆಗ್ತಾ ಇದೆ, ನಮ್ಮ ಹೆಣ್ಮಕ್ಳಿಗೆ ಮುದುಕಿಯರಿಗೆಲ್ಲ ಹೋಗ್ಲಕ್ಕೆ ಭಾಳ ತ್ರಾಸ ಆಗ್ತದೆ. ಅನೇಕ ಒಂದು ಆಕ್ಸಿಡೆಂಟ್ಗಳಾಗಿದ್ದಾವೆ ರೀ. ಅದಕ್ಕಾಗಿ ನಾವು ಮನವಿ ಮಾಡ್ತಾ ಇದ್ದೇವೆ. ಕನೆಕ್ಷನ್ ಮಾಡಿದ್ದಾರೆ, ರೋಡ್ ಮೇಲಿಂದ ಮಾಡಿದ್ದಾರೆ ರೋಡ್, ಮತ್ತು ಅದನ್ನ ನೀರಿನ ಪೈಪ್ ಕೂಡ ಲೀಕೇಜ್ ಆಗಿದೆ. ಅಲ್ಲಿ ತಿಪ್ಪಿದೆಲ್ಲ ಒಂದು ಕೀಟಾಣುಗಳು ಅದರೊಳಗೆ ಬರುತ್ತೆ. ಮನೆಯಲ್ಲಿ ಗೊಜ್ಜು ನೀರು ಬರ್ತಾವ್ರಿ. ಮುಂಜಾನೆ ನಾವು ಸ್ಟಾರ್ಟ್ ಮಾಡಿದ್ರೆ ನಾವು ಗೊಜ್ಜು ನೀರೇ ನೋಡ್ಬೇಕಾಗುತ್ತದ್ರಿ. ಅದಕ್ಕಾಗಿ ನಾವು ಹೇಳುವುದೇನಂದ್ರೆ ಮಾಡಿದ್ದೇವೆ, ಇದು ಕೊನೆ ಒಂದು ಮನವಿಯಾಗಿದೆ. ಇದರ ಮೇಲೆ ಅವರು ಒಂದು ಕೆಲಸ ಮಾಡದಿದ್ದರೆ ನಾವು ಒಂದು ರೋಡ್ ಬಂದ್ ಪ್ರತಿಭಟನೆ, ನಮ್ಮ ಊರು ಎಲ್ಲ ಗ್ರಾಮದವರು, ಚಿಕ್ಕವರು ದೊಡ್ಡವರು ಹಿರಿಯರು ಎಲ್ಲ ಹೆಣ್ಮಕ್ಳು ಸೇರಿ ರೋಡ್ ಬಂದ್ ಪ್ರತಿಭಟನೆ ನಾವು ಮಾಡ್ತೇವೆ ಅಂತ ಇದರ ಮೂಲಕ ನಾವು ತಿಳಿಸುವವರಾಗಿದ್ದೇವೆ.